ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಪಶ್ಚಿಮಕ್ಕೆ ಹರಿಯುವ ನದಿಗಳು ಮತ್ತು ಉಗಮ ಸ್ಥಳಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ನದಿ ನರ್ಮದಾ ನದಿ. ಅಮರಕಂಟಕ ಪ್ರಸ್ಥಭೂಮಿಯ ಮೈಕಲಾ ಸರಣಿಯಲ್ಲಿ ಉಗಮ. ಉಪನದಿಗಳು ಬಂದು ಬಯಾರ್, ಶೇರ್, ಹಿರನ್, ಕೋಲಾರ್, ಬರ್ನಾ. ಎರಡನೇ ನದಿ ತಪತಿ ನದಿ. ಮಹಾರಾಷ್ಟ್ರದ ಬೇತಾಲ್ ಜಿಲ್ಲೆಯ ಮಲ್ತಾಯಿಯಲ್ಲಿ ಉಗಮ. ಇದರ ಉಪನದಿಗಳು ಪೂರ್ಣ, ಬೆಟ್ಟುಲ್, ಗಂಜಾಲ್, ಪಟ್ಕಿ, ಖುರ್ಸಿ, ವಾಲೇರ್, ಭೋಕರ್, ಗೊಮಾಯಿ. ಇದನ್ನು ಸೂರ್ಯ ನಮನಗಳು ಎನ್ನುವರು. ಸಬರಮತಿ ದಕ್ಷಿಣ ಅರಾವಳಿಯ ಪರ್ವತಗಳ ಜೈ ಸಮುದ್ರದಲ್ಲಿ ಉಗಮ. ಇದರ ಉಪನದಿಗಳು ಮಾಶ್ವಾ ಮತ್ತು ವಾರ್ತಕ್. ಲೂನಿ ನದಿ ಅರಾವಳಿ ಪರ್ವತದ ಸಾಂಬಾರ ಪರ್ವತದ ಉತ್ತರದಲ್ಲಿರುವ ಅನಾಸಾಗರದಲ್ಲಿ ಉಗಮ. ಇದರ ಉಪನದಿಗಳು ಜೋಜ್ರಿ ಮತ್ತು ಸುಕ್ರಿ. ಶರಾವತಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅಂಬುತೀರ್ಥಹಳ್ಳಿಯಲ್ಲಿ ಉಗಮ. ಉಪನದಿಗಳು ಹರಿದ್ರಾವತಿ ಮತ್ತು ಎಣ್ಣೆಹೊಳೆ. ಕಾಳಿ ನದಿ ಉತ್ತರ ಕನ್ನಡ ಜಿಲ್ಲೆಯ ಸೂಫಾ ಎಂಬಲ್ಲಿ ಉಗಮ. ನೇತ್ರಾವತಿ ನದಿ ಚಿಕ್ಕಮಗಳೂರು ಜಿಲ್ಲೆಯ ಕುದುರೆಮುಖ ಶ್ರೇಣಿಯಲ್ಲಿ ಬರುವ ಬಲ್ಲಾಳರಾಯನ ದುರ್ಗದಲ್ಲಿ ಉಗಮ. ಪೆರಿಯಾರ್ ನದಿ ಕೇರಳ ರಾಜ್ಯದ ಗಡಿಯಲ್ಲಿರುವ ಶಿವಗಿರಿ ಬೆಟ್ಟಗಳ ಪೆರಿಯಾರ್ ಸರೋವರದಲ್ಲಿ ಉಗಮ. ಈ ನದಿಗೆ ಮುಲ್ಲಾ ಪೆರಿಯಾರ್ ಅಣೆಕಟ್ಟನ್ನು ಕಟ್ಟಲಾಗಿದೆ. ಇಷ್ಟು ಪಶ್ಚಿಮಕ್ಕೆ ಹರಿಯುವ ನದಿಗಳು ಮತ್ತು ಉಗಮ ಸ್ಥಳ. ನಾಳೆ ಕೂಡ ಪೂರ್ವಕ್ಕೆ ಹರಿಯುವ ನದಿಗಳು ಮತ್ತು ಉಗಮ ಸ್ಥಳಗಳನ್ನು ನೋಡೋಣ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.